ತುಳಸಿ ಅನ್ನುವಂಥದ್ದು ದೇವರಿಗೆ ಹಾಕುವಂಥದ್ದು, ಕರೆಕ್ಟ್ ಅಲ್ವಾ? ಇದು ಯಾರು ಮುಡ್ಕೊಳ್ಳಲ್ಲ ಇದನ್ನ ತುಳಸಿನ. ಈಗ ದೇವ್ರಿಗೆ ಹಾಕುವಂಥದ್ದು ಅಂತಂದ್ರೆ ಅದು ಗರ್ಭಗುಡಿ ಒಳಗಡೆ ಹೋಗುತ್ತೆ ತುಳಸಿ. ಅದನ್ನ ನಾವು ಪರಿಶುದ್ಧವಾಗಿ ತಗೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ, ಕರೆಕ್ಟಾ? ಇವತ್ತು ಹೆಂಗಾಗಿದೆ ಅಂತ ಹೇಳ್ತು ಅಂದ್ರೆ, ಇಲ್ಲಿ ಮುಟ್ಟಾಗಿರೋರು ಬರ್ತಾರೆ, ಯಾರ್ ಬೇಕಾದ್ರೂ ಬರ್ತಾರೆ, ಒಳಗ್ ಹೋಗ್ತಾರೆ, ಅಲ್ಲಿ ಕಟ್ ಮಾಡ್ತಾರೆ. ಕಟ್ ಮಾಡಿದ್ದು ಎಲ್ಲರ ಮನೆ ಮುಂದೆ ಹೋಗುತ್ತೆ. ಅವ್ರ ಮನೇಲಿ ಎಷ್ಟು ಸೂಕ್ಷ್ಮವಾಗಿ ಇಟ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಅಲ್ಲಿ ಕಟ್ತಾರೆ. ಕಟ್ಟಿದ ಮೇಲೆ ಗಾಡಿ ಒಳಗಡೆ ಕೂತ್ಕೊಳುತ್ತೆ, ಆ ಗಾಡಿ ಮೇಲೆ ಎತ್ಕೊಳ್ತಾರೆ, ಕಾಲ್ ಮೇಲೆ ಕಾಲೆಲ್ಲ ಇಟ್ಕೊಳ್ತಾರೆ, ಅಲ್ಲಿ ಹೋಗುತ್ತೆ. ಇಲ್ಲಿ ಮಾರ್ಕೆಟ್ಗೆ ಹೋಗುತ್ತೆ, ಮಾರ್ಕೆಟಲ್ಲಿ ರೋಡಲ್ಲೇ ಬಿ ಇಟ್ಟಿರ್ತಾರೆ, ಅಲ್ಲಿಂದ ಹೋಗುತ್ತೆ. ಸೊ ಇದು ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ? ದೇವಸ್ಥಾನದ ಹತ್ರ ಹೋಗುತ್ತೆ, ಅಂದ್ರೆ ಹೋಲ್ಸೇಲ್ ಹತ್ರ ಹೋಗುತ್ತೆ. ಅಲ್ಲಿಂದ ದೇವಸ್ಥಾನಕ್ಕೆ ತಗೊಂಡೋಗಿ ಇಡ್ತಾರೆ. ಅದನ್ನ ತೊಳೆಯಕ್ಕೂ ಆಗಲ್ಲ, ಪರಿಶುದ್ಧನೂ ಮಾಡೋಕ್ಕಾಗಲ್ಲ. ಸೊ ಇದನ್ನ ತಪ್ಪಿಸ್ಬೇಕು ಅಂತ ಅಂದ್ಬಿಟ್ಟು ನಾವೇನ್ ಮಾಡ್ತಿದೀವಿ, ಒಂದು ಪ್ರಾಪರ್ ಪ್ರೊಸೀಜರ್ ಮಾಡೋಣ ಅಂತ ಅಂದ್ಬಿಟ್ಟು. ಈಗ ಏನ್ ನಿಮ್ಗೆ ಆನಂದಣ್ಣವ್ರು ಏನೋ ಒಂದು ಇಷ್ಟು ಬೆಳಗ್ಗೆಯಿಂದ ಇಷ್ಟು ತನಕ ಮಾಡಿದಕ್ಕೆ ಒಂದು ಕೂಲಿ ಅಂತೆಲ್ಲ ಏನೋ ಕೊಟ್ಟು ಅವ್ರು ಮಾಡಿಸ್ಕೊಂಡು ಹೋಗ್ತಾರೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ಸೇರ್ಸೆ ನಾವು ಮಾಡುವಂತ ಅಂತ ಇವ್ರ ಹತ್ರ ಮಾತಾಡ್ತೀನಿ ನಾನು. ಬಟ್ ನಮಗೆ ಹೆಂಗೆ ಅಂತ ಹೇಳ್ತು ಅಂದ್ರೆ, ಇಲ್ಲಿ ಇದು ದೇವಸ್ಥಾನಕ್ಕೆ ಹೋಗುತ್ತೆ ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಪರಿಶುದ್ಧವಾಗಿ ಸ್ನಾನ ಮಾಡ್ಕೊಂಡು, ಅರ್ಥ ಆಯ್ತಾ? ಇವತ್ತು ಕೀಳಕ್ ಬರ್ತಿದೀವಿ ಅಂದ್ರೆ ಆರು ಗಂಟೆಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದು ಪರಿಶುದ್ಧವಾಗಿ ಕಟ್ ಮಾಡ್ಬಿಟ್ಟು ಅದನ್ನ ತಗೊಂಡೋಗ್ಬಿಟ್ಟು ನಾವೀಗ ಒಂದು ಮನೆ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಆ ಮನೆಯಲ್ಲಿ ಇಲ್ಲಿರುವಂತ ಯಾರು ಬೇಕಾದ್ರೂ ಆಗ್ಬೋದು, ಹೆಣ್ಮಕ್ಳುಗಳು, ಕಟ್ಟೋರು ಕಟ್ಟೋರೆಲ್ಲ ಅಲ್ಲಿಗೆ ಬಂದು ಒಂದು ಗಾರ್ಮೆಂಟ್ಸ್ ತರ, ಈಗ ಗಾರ್ಮೆಂಟ್ಸ್ ಅಲ್ಲಿ ಹೆಂಗೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿದ ತಕ್ಷಣ ನೆನ್ನೆ ಸಂಜೆ ತನಕನೂ ಕಟ್ತಾರೋ ಆ ಥರ ಮಧ್ಯಾಹ್ನ ಮೂರು ಗಂಟೆ ತನಕನೂ ಕಟ್ಟೋ ಹಾಗೆ ಒಂದು ಪ್ಲಾನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ.
World's best strategist. King of deal closure. Highest paid consultant. Smart entrepreneur. International speaker. Unique author.
ಎಷ್ಟು ಕಟ್ ಮಾಡಿದ್ರಕ್ಕ ಬೆಳಗ್ಗೆಯಿಂದ?
ಎಂಟು ಒಂಬತ್ತು ಬುತ್ತಿ ಕುದೀವಿ.
ಎಂಟೊಂಬತ್ತು ಬುತ್ತಿ ಕುದಿದ್ದೀರಾ?
ಸಣ್ಣ ಸಣ್ಣ.
ಒಂದು ಇಪ್ಪತ್ತು ಕುಚ್ಚಾಗುತ್ತೆ ಸರ್.
ಇಪ್ಪತ್ತು ಕುಚ್ಚು ಅಷ್ಟು ಇವತ್ತು ಕಟ್ ಮಾಡಿದ್ದೀರಾ ಎಲ್ಲ
ಹ್ಞೂ
ಹ್ಞೂ, ಅಷ್ಟೇ ಎಲ್ಲ ಸರ್.
ಎಲ್ಲರೂ ಸೇರ್ಕೊಂಡು. ಓಕೆ, ಈಗ ಆ ಜಾಗದಲ್ಲಿ ಕಟ್ ಮಾಡಿದ್ರೆ ಅದರಲ್ಲಿ ಈಗ ನಾವು ಒಂದು ಹೊಸ ವಿಚಾರ ತರ್ತಾ ಇದೀವಮ್ಮ ನಿಮಗೆ ಹೇಳಕ್ಕೆ, ಮತ್ತೆ ನಿಮ್ಮ ಊರಲ್ಲಿರೋರ್ಗೆಲ್ಲರಿಗೂ ನೀವು ಇದನ್ನ ಹೇಳಿ.
ಹೌದು.
ತುಳಸಿ ಅನ್ನುವಂಥದ್ದು ದೇವರಿಗೆ ಹಾಕುವಂಥದ್ದು, ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಇದು ಯಾರು ಮುಡ್ಕೊಳ್ಳಲ್ಲ ಇದನ್ನ ತುಳಸಿನ.
ಹ್ಞೂ ಹ್ಞೂ
ಈಗ ದೇವ್ರಿಗೆ ಹಾಕುವಂಥದ್ದು ಅಂತಂದ್ರೆ ಅದು ಗರ್ಭಗುಡಿ ಒಳಗಡೆ ಹೋಗುತ್ತೆ ತುಳಸಿ. ಅದನ್ನ ನಾವು ಪರಿಶುದ್ಧವಾಗಿ ತಗೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ, ಕರೆಕ್ಟಾ?
ಕರೆಕ್ಟ್.
ಇವತ್ತು ಹೆಂಗಾಗಿದೆ ಅಂತ ಹೇಳ್ತು ಅಂದ್ರೆ, ಇಲ್ಲಿ ಮುಟ್ಟಾಗಿರೋರು ಬರ್ತಾರೆ, ಯಾರ್ ಬೇಕಾದ್ರೂ ಬರ್ತಾರೆ, ಒಳಗ್ ಹೋಗ್ತಾರೆ, ಅಲ್ಲಿ ಕಟ್ ಮಾಡ್ತಾರೆ. ಕಟ್ ಮಾಡಿದ್ದು ಎಲ್ಲರ ಮನೆ ಮುಂದೆ ಹೋಗುತ್ತೆ. ಅವ್ರ ಮನೇಲಿ ಎಷ್ಟು ಸೂಕ್ಷ್ಮವಾಗಿ ಇಟ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಅಲ್ಲಿ ಕಟ್ತಾರೆ. ಕಟ್ಟಿದ ಮೇಲೆ ಗಾಡಿ ಒಳಗಡೆ ಕೂತ್ಕೊಳುತ್ತೆ, ಆ ಗಾಡಿ ಮೇಲೆ ಎತ್ಕೊಳ್ತಾರೆ, ಕಾಲ್ ಮೇಲೆ ಕಾಲೆಲ್ಲ ಇಟ್ಕೊಳ್ತಾರೆ, ಅಲ್ಲಿ ಹೋಗುತ್ತೆ. ಇಲ್ಲಿ ಮಾರ್ಕೆಟ್ಗೆ ಹೋಗುತ್ತೆ, ಮಾರ್ಕೆಟಲ್ಲಿ ರೋಡಲ್ಲೇ ಬಿ ಇಟ್ಟಿರ್ತಾರೆ, ಅಲ್ಲಿಂದ ಹೋಗುತ್ತೆ. ಸೊ ಇದು ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ? ದೇವಸ್ಥಾನದ ಹತ್ರ ಹೋಗುತ್ತೆ, ಅಂದ್ರೆ ಹೋಲ್ಸೇಲ್ ಹತ್ರ ಹೋಗುತ್ತೆ. ಅಲ್ಲಿಂದ ದೇವಸ್ಥಾನಕ್ಕೆ ತಗೊಂಡೋಗಿ ಇಡ್ತಾರೆ. ಅದನ್ನ ತೊಳೆಯಕ್ಕೂ ಆಗಲ್ಲ, ಪರಿಶುದ್ಧನೂ ಮಾಡೋಕ್ಕಾಗಲ್ಲ. ಸೊ ಇದನ್ನ ತಪ್ಪಿಸ್ಬೇಕು ಅಂತ ಅಂದ್ಬಿಟ್ಟು ನಾವೇನ್ ಮಾಡ್ತಿದೀವಿ, ಒಂದು ಪ್ರಾಪರ್ ಪ್ರೊಸೀಜರ್ ಮಾಡೋಣ ಅಂತ ಅಂದ್ಬಿಟ್ಟು. ಈಗ ಏನ್ ನಿಮ್ಗೆ ಆನಂದಣ್ಣವ್ರು ಏನೋ ಒಂದು ಇಷ್ಟು ಬೆಳಗ್ಗೆಯಿಂದ ಇಷ್ಟು ತನಕ ಮಾಡಿದಕ್ಕೆ ಒಂದು ಕೂಲಿ ಅಂತೆಲ್ಲ ಏನೋ ಕೊಟ್ಟು ಅವ್ರು ಮಾಡಿಸ್ಕೊಂಡು ಹೋಗ್ತಾರೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ಸೇರ್ಸೆ ನಾವು ಮಾಡುವಂತ ಅಂತಂದು ಇವತ್ತ ಮಾತಾಡ್ತೀನಿ ನಾನು. ಬಟ್ ನಮಗೆ ಹೆಂಗೆ ಅಂತ ಹೇಳ್ತು ಅಂದ್ರೆ, ಇಲ್ಲಿ ಇದು ದೇವಸ್ಥಾನಕ್ಕೆ ಹೋಗುತ್ತೆ ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಪರಿಶುದ್ಧವಾಗಿ ಸ್ನಾನ ಮಾಡ್ಕೊಂಡು, ಅರ್ಥ ಆಯ್ತಾ? ಇವತ್ತು ಕೀಳಕ್ಕೆ ಬರ್ತಿದೀವಿ ಅಂದ್ರೆ ಆರು ಗಂಟೆಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದು ಪರಿಶುದ್ಧವಾಗಿ ಕಟ್ ಮಾಡ್ಬಿಟ್ಟು ಅದನ್ನ ತಗೊಂಡೋಗ್ಬಿಟ್ಟು ನಾವೀಗ ಒಂದು ಮನೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಆ ಮನೆಯಲ್ಲಿ ಇಲ್ಲಿರುವಂತ ಯಾರು ಬೇಕಾದ್ರೂ ಆಗ್ಬೋದು, ಹೆಣ್ಮಕ್ಳುಗಳು, ಕಟ್ಟೋರು ಕಟ್ಟೋರೆಲ್ಲ ಅಲ್ಲಿಗೆ ಬಂದು ಒಂದು ಗಾರ್ಮೆಂಟ್ಸ್ ತರ, ಈಗ ಗಾರ್ಮೆಂಟ್ಸ್ ಅಲ್ಲಿ ಹೆಂಗೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿದ ತಕ್ಷಣ ನೆನ್ನೆ ಸಂಜೆ ತನಕನೂ ಕಟ್ತಾರೋ ಆ ಥರ ಮಧ್ಯಾಹ್ನ ಮೂರು ಗಂಟೆ ತನಕನೂ ಕಟ್ಟು ಹಾಗೆ ಒಂದು ಪ್ಲಾನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳ್ತು ಅಂದ್ರೆ, ಆ ಪಾವಿತ್ರ್ಯತೆನ ಹಾಗೆ ಕಾಪಾಡಬೇಕು ಅಂತ ಅಂದ್ಬಿಟ್ಟು ಯಾರು ಹೆಣ್ಮಕ್ಳು ಆ ಥರ ಟೈಮಲ್ಲಿ, ಅಂತ ಪೀರಿಯಡ್ಸ್ ಟೈಮಲ್ಲಿ ಏನಪ್ಪಾ ಅಂತಂದ್ರೆ ಅವರಿಗೆ ಆ ದಿನ ರಜಾ, ಒಂದು ನಾಲ್ಕರಿಂದ ಐದು ದಿನ ರಜಾ ಕೊಡುವಂಥದ್ದು, ಮಿಕ್ಕಿದ ದಿನ ಎಲ್ಲ ಬಂದು ಕಟ್ಲಿ ಅವರು ಅಂತ ಅನ್ನುವಂಥದ್ದು. ಸೊ ಈ ಥರ ಮಾಡೋಣ ಅಂತ ಅನ್ಕೊಂಡಿದೀವಿ. ಎಲ್ಲ ಪರಿಶುದ್ಧವಾಗಿ ಸ್ವಚ್ಛವಾಗಿ ಬರಬೇಕು, ಕಟ್ಟಬೇಕು ಅಂತ. ಮತ್ತೆ ಇಲ್ಲಿ ಆಗಿದ್ದನ್ನ ನೆಕ್ಸ್ಟ್ ಸೀದಾ ನಾವು ತಗೊಂಡೋಗ್ಬಿಟ್ಟು ನಮ್ದೊಂದು ಗೋಡನ್ ಇದೆ, ಅಲ್ಲಿ ಒಂದು ಪರಿಶುದ್ಧವಾಗಿ ಇಟ್ಕೊಂಡು ಅದರಿಂದ ಸೀದಾ ತಗೊಂಡೋಗ್ಬಿಟ್ಟು ದೇವಸ್ಥಾನಗಳಿಗೆ ಅಥವಾ ಇಲ್ಲಿಗೆ ಕೊಡ್ತಾ ಹೋಗ್ತೀವಿ. ಎಲ್ಲೂ ಬೇರೆ ಕಡೆ ಎಲ್ಲೂ ಇಡಲ್ಲ. ಅಂದ್ರೆ ಇದ್ರ ಪಾವಿತ್ರ್ಯತೆನ ಹಾಗೆ ಮೇಂಟೈನ್ ಮಾಡ್ಕೊಂಡು ತಗೊಂಡೋಗ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಈಗ ಮಾಡೋದು ಸರಿನಾ ತಪ್ಪಾ ನಿಮ್ಮ ಅನಿಸಿಕೆ ಪ್ರಕಾರ?
ಸರಿ ಇದೆ, ಸರಿ ಇದೆ.
ಹ್ಮ್ ಬಟ್ ನೀವೀಗ ಹಂಗೆಲ್ಲ ಬರ್ಬೇಕು ಅಂತಂದ್ರೆ ನಿಮಗೆ ಪ್ರಾಬ್ಲಮ್ ಫೇಸ್ ಆಗತ್ತಾ? ನಿಮಗೆ ತೊಂದ್ರೆ ತೊಂದರೆ ಆಗತ್ತಾ? ಸ್ನಾನ ಮಾಡ್ಕೊಂಡೇ ಬರ್ಬೇಕು ಅಂತಂದ್ರೆ ತೊಂದರೆ ಆಗತ್ತಾ ನಿಮ್ಗೆ? ಏನ್ ತೊಂದರೆ ಆಗತ್ತೆ?
ಏನಿಲ್ಲ, ಬರ್ಬೋದು.
ಬರ್ಬೋದಲ್ವಾ?
ಹ್ಮ್.
ಮಾಡ್ಬೋದಾ ಈ ತರ? ಈ ತರ ಮಾಡಿದ್ರೆ ಅಲ್ಲ, ನೀವು ಮಾಡೋದು ಕೂಡ ಅದು ಸಾರ್ಥಕತೆ ಆಗತ್ತಲ್ವಾ ಅಂತ ಅನ್ಬಿಟ್ಟು. ಯಾಕಂದ್ರೆ ದೇವರಿಗೆ ಮುಡ್ಸೋದಕ್ಕೆ ಅಂತ ಮಾಡ್ತಿರುವಂಥದ್ದು ತುಳಸಿ. ಇವತ್ತು ಆನಂದಣ್ಣವ್ರು ಇವತ್ತು ಹೆಚ್ಚು ಕಮ್ಮಿ ನಾಲ್ಕೂವರೆ ಐದು ಎಕರೆನಲ್ಲಿ ಬೆಳೀತಾ ಇದ್ದಾರೆ. ಇನ್ನೂ ಈಗ ಒಂದು ಹತ್ತು ಎಕರೆ ನಾವು ತಗೊಳ್ತಾ ಇದೀವಿ. ಹತ್ತು ಎಕರೆನಲ್ಲಿ ಮತ್ತೆ ಬೆಳಿಲಿಕ್ಕೆ ಅಂತ ಹೋಯ್ತಾ ಇದೀವಿ ತುಳಸಿನ. ಇಲ್ಲಿಂದ ಮಾದರಿಯಾಗಿ ಶುರು ಮಾಡೋಣ ಅಂತ ಇವಾಗ ಒಂದು ಪ್ರೊಸೀಜರ್. ಈಗ ನೋಡಿ, ಗಾರ್ಮೆಂಟ್ಸ್ ಬರೋಕ್ಕಿಂತ ಮುಂಚೆ ಕೆಲಸ ಕೊಟ್ಟರೆ ಯಾರನ್ನೂ ಕರೆಕ್ಟಾಗಿ ಕೆಲಸಕ್ಕೆ ಹೋಯ್ತಾ ಇರಲಿಲ್ಲ. ಕರೆಕ್ಟ್. ಇಲ್ಲಿ ಬಂದಿದ ತಕ್ಷಣ ಗಾರ್ಮೆಂಟ್ಸು ಪಂಚ್ ಮಾಡ್ಬೇಕು ಎಂಟು ಗಂಟೆಗೆ, ಅಷ್ಟರೊಳಗೆ ಐದು ನಿಮಿಷ ಲೇಟ್ ಆಯ್ತು ಅಂತಂದ್ರೆ ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಏನು ಮಾಡ್ತಾರೆ ಹೇಳಿ ಅವರು? ಬೇಗ ಹೋಯ್ತಾರೆ, ಕರೆಕ್ಟಾಗಿ ಹೋಯ್ತಾರೆ, ಟೈಮ್ನ ಪಂಚುಯಾಲಿಟಿನ ಮೇಂಟೈನ್ ಮಾಡ್ತಾ ಹೋಯ್ತಾರೆ, ಇದೆಲ್ಲ ಮಾಡ್ಕೊಂಡು ಹೋಗ್ತಾರೆ, ಕರೆಕ್ಟ್ ಅಲ್ವಾ? ಸೊ ಈ ಥರ ನಾವೊಂದು ಸಿಸ್ಟಮ್ನ ರೆಡಿ ಮಾಡೋಣ ಅನ್ನುವಂಥದ್ದು ಇದಕ್ಕೆ. ಆದರೆ ನಾನು ಆನಂದಣ್ಣನ ಹತ್ರ ಹೇಳಿದೆ, ಎಲ್ಲನೂ ಓಕೆ ಅಂತ ಹೇಳಿದ್ರು, ಆಯಿತು ಸರ್ ಹಂಗೆ ಮಾಡೋಣ ಅಂತ ಹೇಳಿದ್ರು. ಬಟ್ ಇಲ್ಲಿ ರಿಯಾಲಿಟಿ ಚೆಕ್ ಮಾಡ್ಬೇಕಲ್ಲ, ಇಲ್ಲಿ ನಿಜವಾಗ್ಲೂ ನೀವು ಹಂಗೆ ಮಾಡ್ಬೋದಾ, ಆಗತ್ತಾ, ನಿಮ್ಗೆ ಏನೇನು ಪ್ರಾಬ್ಲಮ್ ಫೇಸ್ ಆಗ್ಬೋದು ಅಲ್ಲಿ. ನಾನು ಹೇಳೋದು ನಿಮ್ಮ ತೊಂದರೆಗಳನ್ನ ನೀವು ನಮ್ಗೆ ಹೇಳ್ಕೊಡ್ತು ಅಂತಂದ್ರೆ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಕಂಡುಹಿಡಿಬೋದು. ನಾವು ಒಂದು ಸಂಬಳ ಅಂತ ಮಾಡೋಣ ಅಂತ.
ನಿಮಗೆ ಬೆಳಗ್ಗೆ ಟೈಮ್ ಸ್ನಾನ ಮಾಡ್ಕೊ ಬರೋಕೆ ಹಿಂಸೆ ಆಗುತ್ತಾ, ಇಲ್ಲಾಂದ್ರೆ ಎರಡು ದಿನಕ್ಕೆ ಒಂದ್ಸಲ ಸ್ನಾನ ಮಾಡ್ತೀರಾ, ಆ ಥರ ನಿಮಗೆ ಕ್ಯಾಲ್ಕುಲೇಷನ್ ಏನಾಗುತ್ತೆ ಅದು.
ನಿಮ್ಮ ಪ್ರಾಬ್ಲಮ್ ಏನೈತೆ ಅಂತ ಚೆಕ್ ಮಾಡ್ಕೊಂಡ್ರೆ
ಅದಕ್ಕೆ ನೀವು ಆ ರೀತಿ ಮಾಡಿದಂಥ ಟೈಮಲ್ಲಿ ನಮ್ಗೆ ಬೇರೆ ಸಂಬಳ ಇರ್ತದೆ.
ನಾವೀಗ ಏನು ಏನು ಗೊತ್ತೇನಮ್ಮ, ನಮಗೆ ಇದನ್ನ ನೋಡ್ತೀವಿ ಇವಾಗ. ಫಸ್ಟ್ ಇವಾಗ ಶುರು ಮಾಡ್ತೀವಿ ಕೆಲಸನ, ಇಮಿಡಿಯೇಟ್ ಆಗಿ ಈಗಿಂದನೇ ಶುರು ಮಾಡ್ತೀವಿ. ಯಾರು ಕರೆಕ್ಟಾಗಿ ಬರ್ತಾ ಇರ್ತಾರೆ ಅವ್ರವ್ರಿಗೆ ಏನಪ್ಪಾ ಅಂದ್ರೆ ಸಂಬಳ ಅಂತ ಫಿಕ್ಸ್ ಮಾಡ್ತೀವಿ. ಇಲ್ಲಿ ತನಕ ಏನಾಗಿತ್ತು, ಇವತ್ತು ಕೆಲಸ ಮಾಡೋಕ್ ಬಂದ್ರೆ ಆವತ್ತಿನ ಕೂಲಿ ಕೊಟ್ಟು ಕಳಿಸ್ತಿದ್ರು.
ಹ್ಮ್.
ಇದೆಲ್ಲ ಮಾಡ್ತು ಅಂತ ಅಂತಂದ್ರೆ ನಿಮಗೆ ಸಂಬಳ.
ಸಂ
ಈಗ ಹೆಂಗೆ ಗಾರ್ಮೆಂಟ್ಸ್ಗೆ ಹೋಯ್ತು ಅಂದ್ರೆ ತಿಂಗಳಿಗೆ ಆರು ಸಾವಿರನೋ ಎಂಟು ಸಾವಿರನೋ ಹತ್ತು ಸಾವಿರನೋ ಎಷ್ಟು ಸಂಬಳ ಬರುತ್ತೋ ಆ ಥರ E S I, P F ಇದನ್ನೆಲ್ಲ ಕೊಟ್ಟಾಗ ನಿಮಗೂ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಆದಾಯ ಆದಂಗೆ ಆಗುತ್ತೆ. ಹೌದಪ್ಪ, ತಿಂಗಳಿಗೆ ಏನೇ ಇದ್ರು ಕೆಲಸ ಬರುತ್ತೆ ಅಂತ. ನಾವು ಏನು ಬೇಕಾದ್ರೆ ಹೇಳ್ಬೋದು, ಅಮ್ಮ ಇವತ್ತು ಸೊಪ್ಪು ಕಿಳಿ ಅಂತ ಹೇಳ್ಬೋದು, ನಾಳೆ ಕಳೆ ಕಿಳಿ ಅಂತ ಹೇಳ್ಬೋದು, ನಾಳಿದ್ದಕ್ಕೆ ಇನ್ನೊಂದೇನೋ ಮಾಡಿ ಅನ್ಬೋದು, ಅಥವಾ ಕಟ್ಟಿ ಅಂತ ಹೇಳ್ಬೋದು. ಕೆಲಸನ ನಾವು ಅಲೋಕೇಟ್ ಮಾಡ್ತೀವಿ. ಏನಂದ ಅಂತಡ ಈ ಅಲ್ಲ, ಈ ಥರ ಮಾಡ್ತೋ ನನ್ನ ನಾನೇನೋ ಹೇಳಿದ್ರಲ್ಲಿ ತಪ್ಪಿತ್ತು ಅಂತಂದ್ರೆ ನೀವು ಅಲ್ಲೇ ಹೇಳಿ ಮಾಡ್ಬೋದಲ್ವಾ ಆ ಥರ?
ಇಲ್ಲ ಇಲ್ಲ ಇಲ್ಲ, ಮಾಡ್ಬೋದು ಮಾಡ್ಬೋದು.
ದಿನವೆಲ್ಲ ಕೆಲಸ ಇರುತ್ತೆ, ಅಂದ್ರೆ ಎಂಟು ಅವರ್ ಅಷ್ಟೇ, ಜಾಸ್ತಿ ಇಲ್ಲ. ಬೆಳಗ್ಗೆ ಆರು ಗಂಟೆಗೋ ಏಳು ಗಂಟೆಗೋ ಎಷ್ಟೊತ್ತು ಬಂತು ಅಂತ ಅಂದ್ರೆ ಅಷ್ಟೊತ್ತಿಂದ ಎಂಟು ಅವರು, ಮಧ್ಯದಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ, ಒಂದ್ಸರಿ ಕಾಫಿಗೆ ಅಂತ, ಮತ್ತೊಂದ್ಸರಿ ಊಟಕ್ಕೆ ಅಂತ ಅಂದ್ಬಿಟ್ಟು ಇಷ್ಟನ್ನ ಬಿಟ್ಟು ವ್ಯವಸ್ಥೆ ಮಾಡಿ ಕೆಲಸ ಮಾಡುವಂಥದ್ದು. ನಮ್ಮ ಉದ್ದೇಶ ಎಂಪ್ಲಾಯ್ಮೆಂಟ್ನ ಎಲ್ಲಿಂದನೋ ಕರ್ಕೊಬಂದು ಕೊಡುವಂಥದ್ದಲ್ಲ, ಇಲ್ಲಿರೋಗೆ ಕೊಡೋಣ, ನಿಮ್ಮ ಆರ್ಥಿಕ ಸ್ಥಿತಿನ ಸ್ವಲ್ಪ ಮೇಲಕ್ಕೆ ತರೋಣ ಅಂತ.
ಸರಿ.
ಇವಾಗ ಕೂಲಿ ಅನ್ನೋದ್ರಿಂದ ಏನು, ಇವತ್ತು ಇವ್ರು ಕರಿಬೋದು ಆನಂದಣ್ಣ, ನಾಳೆ ಇವ್ರು ಕರಿಬೋದು, ನಾಳಿದ್ದು ಇನ್ನೊಬ್ರು ಯಾರೋ ಕರಿಬೋದು, ಗೊತ್ತಿಲ್ಲ ನಿಮಗೆ. ಗೊತ್ತಿಲ್ಲದೆ ಜೀವನ ಕತ್ಲಲ್ಲಿ ಜೀವನ ಮಾಡ್ದಂಗೆ ಮಾಡ್ತಿದ್ದೀರಾ. ಈಗ ಒಂದು ಕಡೆ ಆನಂದಣ್ಣವ್ರ ಕೆಳಗಡೆ ಕೆಲಸ, ನಮಗೆ ತಿಂಗಳಿಗೆ ಇಷ್ಟು ಸಂಬಳ ಬರುತ್ತಪ್ಪ, ಏನಾದರೂ ಒಂದು ಕೆಲಸ ಕೊಟ್ಟೆ ಕೊಡ್ತಾರೆ ಅಂತ ಅನ್ನುವಂಥದ್ದಾದಾಗ ನಿಮಗೂ ಒಂದು ನೆಮ್ಮದಿ ಆಗುತ್ತೆ. ಆದರೆ ಕೆಲಸ ಕೊಡಬೇಕು ಅಂತಂದರೆ ನಮಗೆ ಕೆಲವು ರೂಲ್ಸ್ ಐತೆ. ನಾವು ಹಿಂಗೆ ಬರಬೇಕು, ಸ್ವಚ್ಛವಾಗೇ ಬರಬೇಕು, ರೆಡಿಯಾಗೇ ಬರಬೇಕು, ಇದೇ ಥರ ಕಟ್ಟಬೇಕು, ಕಟ್ಟಿ ಹಿಂಗೆ ಕೊಡಬೇಕು ಅಂತ ಅನ್ನುವಂಥದ್ದು. ಸೊ ಈ ಥರದನ್ನೆಲ್ಲ ನಿಮಗೆ ಮಾಡೋಕೆ ತೊಂದರೆ ಆಗುತ್ತೆ ಅನ್ನೋದಾದರೆ ನಾವು ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ಏನು ಮಾಡ್ಬೋದು ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳುವಂಥದ್ದು ಆಯಿತಾ. ಯಾಕೆಂದರೆ ಇದನ್ನು ಕಟ್ ಮಾಡೋಕೆ ಇವಾಗ ಎಲ್ಲ ಕಡೆಯಿಂದ ಮಿಷಿನ್ಗಳೆಲ್ಲ ಬಂದೈತೆ. ನನಗೆ ಮಿಷಿನ್ ತರೋದು ದೊಡ್ಡ ವಿಷಯ ಆಗಲ್ಲ, ಆದರೆ ಮಿಷಿನ್ ತಂದು ನಿಮ್ಮ ಕೆಲಸಗಳನ್ನ ಕಟ್ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ನೀವುಗಳು ಏನು ದುಡಿತಿದ್ದೀರ ಇವಾಗ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಎಷ್ಟೋ ಒಂದು ಬರ್ತದೆ ಇವತ್ತು. ಬೆಳಗ್ಗೆ ಆರು ಗಂಟೆಗೆ ಬಂದು ಮಧ್ಯಾಹ್ನ ಹೋಗೋಷ್ಟೊತ್ತಿಗೆ ನನಗೆ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಸಿಕ್ಕತ್ತಪ್ಪ ಅನ್ನುವಂಥದ್ದು ತಪ್ಪಿಸ್ಬಾರ್ದು ಅನ್ನುವಂಥದ್ದು ನನ್ನ ಉದ್ದೇಶ. ನೀವು ಮಾಡ್ಬೇಕಾಗಿರೋದು ಇಷ್ಟೇ. ದಿನನಿತ್ಯ ಏನು ನೀವು ಹುಡ್ದಾಗಿನ ಸ್ನಾನ ಮಾಡದೇ ಇರ್ತೀರಾ, ಮಾಡೇ ಮಾಡ್ತೀರಾ, ಕರೆಕ್ಟಾ? ಸೊ ಒಳ್ಳೆ ಬಟ್ಟೆ ಹಾಕದೇ ಇರ್ತೀರಾ, ಹಾಕೊಂಡೇ ಹಾಕತ್ತೀರಾ, ಬರ್ತೀರಿ. ಇದೊಂದು ಪ್ರೊಫೆಷನ್ ಅಂತ ಅಂದ್ಬಿಟ್ಟು ಮಾಡೋಣ ಅನ್ನುವಂಥದ್ದು.
ನಮ್ಮ ಕಂಪ್ನಿಯಿಂದನೇ ಬಟ್ಟೆ ಕೊಡೋಣ ಬಿಡಿ ಸಾ.
ನಿಮ್
ಹಾಂ,
ಅದೇ ಹೌದು, ಅದಕ್ಕೆ ನಾವು ಬೇರೆ ಥರದ್ದು ಒಂದು ಗೌನ್ ಥರನೋ ಏನೋ ಒಂದು ಕೊಟ್ಟು ಗೌನ್ ಥರ ಎಲ್ಲ ಕೊಟ್ಬಿಟ್ಟು ನಾವು ಹಾಕಿ ಕಳಿಸ್ತು
ಹೌದು, ಗೌನ್ ಥರನೇ ಕೊಡಬೇಕು.
ಒಂದು ಯೂನಿಫಾರ್ಮ್ ಥರ ಕೊಟ್ಟರೆ
ಅಂತಂದ್ರೆ ಯೂನಿಫಾರ್ಮ್ ಥರ ಕೊಟ್ರೆ
ಯೂನಿಫಾರ್ಮ್ ಥರ ಕೊಟ್ಬಿಟ್ರೆ ಹಾಂ
ಅದೇ ಹಾಕೊಂಡು ಬಂದರೆ ಸಾಕಷ್ಟೆ.
ಹಾ
ಇಲ್ಲಿ ಕಟ್ ಮಾಡೋರು ಮತ್ತು ಅಲ್ಲಿ ಬೇರೆ ಹೊಸಲ್ಲಿ ಕುಚ್ಚೆಲ್ಲ
ಇಲ್ಲಿ ತೋಟದ ಹತ್ರ ಬಂದು ಹಾಕು ಅಂತಾರೆ,
ಕಟ್ಟವರು.
ಕಟ್ಟೋರು ಎಲ್ಲರಿಗೂ ಒಂದು ಯೂನಿಫಾರ್ಮ್ ಥರ ಬರುತ್ತೆ ಒಂದು.
ಹ್ಮ್
ಅದು ಹಾಕೊಂಡು ಕೆಲ್ಸಕ್ಕೆ ಬಂದು ಮಾಡ್ಕೊಂತ ಹೋಗ್ತಾ ಇರ್ಬೇಕು ನೀವು ಅಷ್ಟೇ.
ಹೌದು.
ಚೆನ್ನಾಗಿರುತ್ತಲ್ಲ ಅಮ್ಮ?
ಸರಿ ಸರ್.
ಹಾಂ, ಅದು ಹಾಂ.
ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ ಅದು.
ಈಗ ನಾವೇನ್ ಗೊತ್ತೇನಮ್ಮ, ನಾವು ಬರೀ ಇಷ್ಟು ಮಾತ್ರ ಅಲ್ಲ, ಈಗ ನಾಲ್ಕೂವರೆ ಎಕರೆ ಅಲ್ಲ, ಈ ತರ ನಲವತ್ತು ಎಕರೆ ಅಂತ ಮಾಡ್ತೀವಿ. ಒಂದು ಪರಿಶುದ್ಧ ತುಳಸಿ ಅಂತಾನೆ ಮಾಡ್ತಾ ಇದೀವಿ. ಇದ್ ಇಲ್ಲಿ ತನಕನೂ ಎಪ್ಪತ್ತು ವರ್ಷ ಇತಿಹಾಸ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಇದೆ. ಇವತ್ತಿನ ತನಕನೂ ವ್ಯವಸಾಯ ಮಾಡೋಂಥವ್ರಿಗೆ ಯಾವುದೇ ತರದ್ದು ಒಂದು ಫಿಕ್ಸ್ ಇನ್ಕಮ್ ಅಂತ ಮಾಡಿಲ್ಲ, ಇತಿಹಾಸದಲ್ಲೇ ಮಾಡಿಲ್ಲ ಇದನ್ನ.
ಇಲ್ಲ, ಸೌಲಭ್ಯನೇ ಇಲ್ಲ ಬಿಡಿ ಸರ್ ಇನ್ನೊಂದು.
ನಾವು ರೈತರಿಗೆ ಉದ್ಯೋಗ ಅಂತ ಕೊಡ್ಬೇಕು ಅನ್ನೋದು ನಮ್ದು ನಮ್ಮ ಉದ್ದೇಶ, ರೈತರಿಗೆ ಉದ್ಯೋಗ. ನೀವುಗಳು ಮಾಡುವಂತ ಕೆಲಸದಿಂದ ಅಲ್ಲಿ ಯಾರೋ ಒಬ್ಬ ಆದಾಯ ಮಾಡ್ತಾನೆ. ಈಗ ನೋಡಿ, ನಾವು ಇಲ್ಲಿ ಎಷ್ಟೋ ಮೂವತ್ತು ನಲ್ವತ್ತು ಎಷ್ಟೋ ಖರ್ಚಾಗತ್ತೆ, ಅಥವಾ ಐವತ್ತು ರೂಪಾಯಿ ಖರ್ಚಾಗ್ಬೋದು. ಅದು ಅಲ್ಲಿ ಹೋಗ್ಬಿಟ್ಟು ನಾವು ನೂರ ಐವತ್ತು ರೂಪಾಯಿ ಕೊಡ್ಬೋದು. ಅವ್ನು ಮಾರೋನು ಏಳ್ನೂರು ರೂಪಾಯಿ ಮಾರ್ತಾನೆ, ಎಂಟ್ನೂರು ರೂಪಾಯಿ ಮಾರ್ತಾನೆ, ಅವ್ನು ಶ್ರೀಮಂತ ಆಯ್ತಾ ಇದ್ದಾನೆ. ಪಾಪ ನೀವೆಲ್ಲ ಇನ್ನೂ ಬಡವರಾಗೇ ಇದ್ದೀರಾ, ಇನ್ನೂ ಮನೆ ಕರೆಕ್ಟಾಗಿಲ್ಲ, ಇನ್ನೂ ರೇಷನ್ ಅಂಗಡಿನಲ್ಲಿ ಹೋಗ್ಬಿಟ್ಟು ನ್ಯಾಯಬೆಲೆ ಅಂಗಡಿನಲ್ಲಿ ನಾವು ತಗೊಳ್ಳುವಂಥದ್ದು. ಈ ತಾರತಮ್ಯ ಯಾಕೆ ಯಾಕೆ ಅಂತ ಅಂತಂದ್ರೆ ನಿಮ್ಮನ್ನ ನೋಡೋರು ಯಾರೂ ಇಲ್ಲ, ನಿಮ್ಮ ಹತ್ರ ಬಂದಿರೋರು ಯಾರೂ ಇಲ್ಲ, ನಿಮ್ಮ ಬಗ್ಗೆ ಕಷ್ಟ ಕೇಳೋರು ಯಾರೂ ಬಂದಿಲ್ಲ. ಸೊ ನಾವು ನಾನು ಅಗ್ರಿಕಲ್ಚರ್, ನಾನು ನಾನು ವ್ಯವಸಾಯ ಮಾಡೋನಲ್ಲ, ಆದರೆ ನಾನಿವತ್ತು ರೈತ ಆಗಬೇಕು ಅಂದ್ಕೊಂಡಿದ್ದೀನಿ. ನಾನು ರೈತ, ನಾನು ಹೆಂಗೆ ಬಟ್ಟೆ ಹಾಕೊಂಡು ಸೂಟ್ ಪುಟ್ ಹಾಕೊಂಡು ನಾನು ನಿಂತಿರ್ತೀನೋ, ರೈತರೆಲ್ಲ ಹಂಗಿರ್ಬೇಕು, ಅವರೆಲ್ಲರೂ ಅದೇ ತರ ಬೆಳಿಬೇಕು. ಒಂದು ರಾಷ್ಟ್ರ ರೈ ವ್ಯವಸಾಯದಿಂದ ಬೆಳೀತಾ ಇದೆ ಡೆನ್ಮಾರ್ಕ್ ಅನ್ನುವಂಥದ್ದು. ಆ ರಾಷ್ಟ್ರನ ನೋಡ್ಕೊಳ್ತಿರೋದೆಲ್ಲ ರೈತರೇ. ಆ ರಾಷ್ಟ್ರ ಟ್ಯಾಕ್ಸ್ ಫ್ರೀ ಆಗೈತೆ ರೈತರಿಂದ. ಇವತ್ತು ನಮ್ಮ ದೇಶದಲ್ಲಿ ಯಾಕೆ ತಾರತಮ್ಯ ಇದೆ? ಯಾಕೆಂದ್ರೆ ಒಂದು ಸಿಸ್ಟಮೆಟಿಕ್ ವೇ ಬಂದಿಲ್ಲ ಅಂತ. ಇದನ್ನ ತರಬೇಕು ಅಂತ ಶುರು ಮಾಡಿದೀವಿ. ಇದು ನಮ್ಮ ಮೊದಲನೇ ಹೆಜ್ಜೆ. ಏಳು ವರ್ಷ ಕಷ್ಟಪಟ್ಟಿದೀವಿ, ಸುಮಾರು ಕೋಟಿ ಕಳ್ಕೊಂಡಿದೀವಿ ಇದಕ್ಕೆ ಅಂತ ಮಾಡೋದಕ್ಕೆ ಅಂತ, ಅವಮಾನ ಅನುಭವಿಸಿದೀವಿ. ಇದೆಲ್ಲ ಆಗಲ್ಲ, ಅಸಾಧ್ಯ ಅಂತ ಹೇಳಿದ್ದಾರೆ. ಬಟ್ ಯಾವುದು ಅಸಾಧ್ಯ ಅನ್ನುವಂಥದ್ದು ಅಲ್ವೇ ಅಲ್ಲ. ಆ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಇದ್ದಾಗ ಲ್ಯಾಂಡ್ ಲೈನ್ ಫೋನ್ ಇತ್ತಲ್ಲ, ಆ ಫೋನ್ ಎತ್ಕೊಳ್ಳಿ ಅಂದ್ರೆ ನಡುಕ್ತಿದ್ರು ಕೈನ. ಇವತ್ತು ನೀವೆಲ್ಲ ಮೊಬೈಲ್ ಹಿಡ್ಕೊಂಡು ಓಡಾಡ್ಕೊಂಡಿದ್ದೀರಾ, ಕರೆಕ್ಟಾ? ಇವತ್ತು ಆರಾಮ್ಸೆ ಮೊಬೈಲ್ ಓಡಾಡ್ತೀರಾ ನೀವು, ಕರೆಕ್ಟಾ? ಯಾರು ಫೋನ್ ಮಾಡಿದ್ರೆ ಮೊಬೈಲ್ ಎತ್ಕೋತೀರಾ. ಅಂದ್ರೆ ಕಾಲ ಬದಲಾವಣೆ ಆಗ್ತಾ ಇದೆ. ಕಾಲ ಕಾಲಕ್ಕೆ ತಕ್ಕಂಗೆ ನಾವು ಕೂಡ ಚೇಂಜ್ ಆಗ್ತಾ ಹೋಗ್ಬೇಕು. ಸೊ ನಿಮ್ಮೂರಲ್ಲಿ ಯಾರ್ಯಾರು ಈ ಇನಿಷಿಯೇಟಿವ್ ಇಷ್ಟಪಡ್ತಾರೆ, ನೀವಮ್ಮ ನೀವು ದಯವಿಟ್ಟು ಎಲ್ಲರ ಹತ್ರ ನಾನು ಯಾರ್ಯಾರು ಈ ಥರದ ಇದು ಇದು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಸೋಮವಾರ ಅಥವಾ ಮಂಗಳವಾರ ಯಾವತ್ತೋ ಒಂದಿನ ನಾವು ಒಂದು ಸಭೆ ಇಡ್ತೀವಿ. ಆ ಸಭೆಗೆ ಅವರು ಬರ್ಬೋದು, ಯಾರು ಬೇಕಾದರೂ ಕೆಲಸ ಮಾಡ್ತೀವಿ ಅಂತ ಬರ್ಬೋದು. ಫಸ್ಟ್ ಅವ್ರನ್ನ ಪ್ರೊಬೇಷನರಿ ಪೀರಿಯಡ್ ಅಂತ ಅಂದ್ಬಿಟ್ಟು ಒಂದು ಎರಡು ತಿಂಗಳು ನಾವು ನೋಡ್ತೀವಿ, ಅವ್ರು ಅಬ್ಸರ್ವ್ ಮಾಡ್ತೀವಿ, ಅವ್ರು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದಾರೆ, ನಾವು ಹೇಳ್ದಂಗೆಲ್ಲ ಕೇಳ್ತಾ ಇದ್ದಾರೆ, ನಾವು ಹೇಳ್ದಂಗೆ ಶಿಸ್ತಾಗಿ ಬರ್ತಾ ಇದ್ದಾರೆ ಅಂತ ಹೇಳ್ತು ಅಂತಂದರೆ ಅದನ್ನು ಮಾನಿಟರ್ ಮಾಡಿಕೊಂಡು ಅವ್ರನ್ನ ಕಂಪ್ನಿ ರೋಲ್ಗೆ ಅಂತ ತಗೊಂಡು ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಟು ಅಲ್ಲಿಂದ ಅವರು ಕೆಲಸ, ಅವರಿಗೆ ಹತ್ತು ವರ್ಷ ಯಾರು ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಪೆನ್ಷನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಅವ್ರ ಏನು ಸಂಬಳ ಗೌರ್ಮೆಂಟ್ ಕಂಪ್ನಿನಲ್ಲಿ ಹೆಂಗೆ ಸಂಬಳ ಕೊಡ್ತಾರೆ ಅದೇ ಥರ ಕೊಡಬೇಕು ಅಂತ ಅನ್ಬಿಟ್ಟು. ನನ್ಗೆ ಏಜ್ ಲಿಮಿಟ್ ಇಲ್ಲ ಅಮ್ಮ, ನಿಮ್ಮ ವಯಸ್ಸವರಾದ್ರೂ ಆಗ್ಬೋದು. ಯಾವ ಇನ್ನು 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 ಎರಡೇ ವರ್ಷ ಇರೋದು ನನಗೆ ಅರವತ್ತೇಳು ವರ್ಷ ನಾನು ದುಡಿತಿದ್ದೀನಿ ಅಂತಂದ್ರೆ ಬಂದು ದುಡಿ ನೀನು, ಏಜ್ ಲಿಮಿಟ್ ಬೇಡ. ಕೆಲಸ ಮಾಡ್ತೀನಿ ಅನ್ನುವಂಥ ಒಂದು ಮನಸ್ಥೈರ್ಯ ಇತ್ತು ಅಂತಂದ್ರೆ ನಾನು ಶಿಸ್ತ ಇದು ಮಾಡ್ತೀನಿ. ಯಾಕೆಂದ್ರೆ ಇದು ನೀವು ಕಳಿಸ್ತಿರೋದು ಗರ್ಭಗುಡಿಗೆ, ಅಲ್ಲಿಗೆ ದೇವಸ್ಥಾನಕ್ಕೆ, ಅಲ್ಲಿಗೆ ಅಷ್ಟು ಪವಿತ್ರತೆನ ಮೇಂಟೈನ್ ಮಾಡೋಣ ಅನ್ನುವಂಥದ್ದು ನಮ್ಮ ಉದ್ದೇಶ ನಮ್ದು. ಸೊ ಈ ಕೆಲಸನ ನಾವು ಮಾಡಬೇಕು ಅನ್ಕೊಂಡಿದ್ದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ನೀವು ಹೇಳಿ ಚರ್ಚೆ ಮಾಡಿ, ಮತ್ತೆ ನಿಮ್ಮ ಊರುಗಳಲ್ಲಿ ಇರುವಂಥವ್ರ ಹತ್ರ ಎಲ್ಲ ದಯವಿಟ್ಟು ಒಂದ್ಸರಿ ಮಾತಾಡಿ ಈ ಥರ ಮಾಡ್ತಿದೀವಿ ಅಂತ. ಆನಂದಣ್ಣ
ಯಾರ್ಯಾರು ಬರ್ತಾರೋ ಎಲ್ಲ ಇನ್ಫಾರ್ಮೇಶನ್ ಆನಂದ್ ಅವ್ರು ನನಗೆ ಕೊಡ್ರಿ.
ಆಯ್ತಾ ಆನಂದಣ್ಣ?
ಮಂಡೇನೋ ಟ್ಯೂಸ್ಡೇನೋ ಮತ್ತೆ ಒಂದು ಮೀಟಿಂಗ್ ಮಾಡ್ಸೋಣ.
ಒಂದು ಒಂದು ದೊಡ್ಡ ಸಭೆನೇ ನೀವು ಹೇಳ್ದಂಗೆ ಒಂದು ಶಾಮಿಯಾನ ಹಾಕ್ಬಿಟ್ಟು ನೀಟಾಗಿ ಅಲ್ಲಿ ಎಲ್ಲರಿಗೂ ಒಂದು ಚೇರ್ಸ್ ಹಾಕ್ಬಿಟ್ಟು ಒಂದಷ್ಟು ಚೇರ್ ಚೇರ್ಸ್ ಹಾಕ್ಬಿಟ್ಟು ಬರ್ಲಿ, ಮಾತಾಡ್ಲಿ, ಆಯ್ತಾ? ರಜಾ ಅಂದ್ರೆ ಇಷ್ಟೇ ಅಮ್ಮ, ಯಾರು ಹೆಣ್ಮಕ್ಳುಗಳಿಗೆ ರಜಾ ಇಷ್ಟೇನೆ, ಅವ್ರಿಗೆ ಯಾವಾಗ ಅಂತ ಟೈಮ್ ಇರ್ತದೋ ಅವಾಗ ರಜಾ ಹಾಕಬಹುದು. ಅವ್ರಿಗೆ ರಜಾ ಅವ್ರು ಫಸ್ಟೇನೆ ಇನ್ಫಾರ್ಮ್ ಮಾಡಬೇಕು, ನಾವು ಇಂಥ ದಿನದಿಂದ ಇಂಥ ದಿನ ಅಂತ ರಜಾ ಹಾಕ್ಬಿಡ್ತು ಅಂದ್ರೆ ಆ ದಿನ ನಾಲ್ಕು ದಿನ ರಜಾ ಕೊಟ್ಬಿಟ್ಟು ಫೋರ್ ಡೇಸ್. ಈಗ ಮಿಕ್ಕಿದವರು ವಯಸ್ಸಾಗಿರೋರು ಬೇಕಾದ್ರೆ ಸ್ಯಾಟರ್ಡೆ ಸಂಡೇ ಸಂಡೇ ರಜಾ ಹಾಕ್ತಾ ಹೋಗ್ಲಿ, ಹ್ಮ್ ಆ ಥರ ಎಲ್ಲ ದಿನನೂ ಕೆಲಸ ಆಗ್ಬೇಕು ಇವರೇ. ಆಮೇಲೆ ಅಂಥವ್ರು ಯಾರನ್ನು ಕೂಡ ಇಲ್ಲಿ ಕೆಲಸ ಮಾಡಬಾರ್ದು, ಯಾರು ಕೂಡ ಇಲ್ಲಿ ಬರಬಾರ್ದು, ಯಾವ ಕೆಲಸನೂ ನಾವು ಆ ಥರದ್ದು ಮಾಡಬಾರ್ದು, ಆಯ್ತಾ? ಅದನ್ನ ನಾವು ಆ ಪಾವಿತ್ರ್ಯತೆನ ಇನ್ನೂ ಕೂಡ ನಾವು ಸ್ಕಾಲರ್ಸ್ ಹತ್ರ ಎಲ್ಲ ಮಾತಾಡ್ತೀವಿ, ಅಂದ್ರೆ ವಿದ್ವಾಂಸ ಹತ್ರ ಹತ್ರ ಈ ವೇದ ಉಪನಿಷತ್ತೆಲ್ಲ ಓದಿರುವಂಥವ್ರ ಹತ್ರ ಎಲ್ಲ ಮಾತಾಡ್ತೀವಿ, ಇನ್ನು ಎಷ್ಟು ಪವಿತ್ರತೆಯಾಗಿ ತಗೊಂಡೋಗ್ಬೋದು ಅಂತ ಅಂದ್ಬಿಟ್ಟು ಮಾತಾಡ್ತೀವಿ. ಮತ್ತೆ ಇದೆಲ್ಲ ಇದೆಲ್ಲ ಕೀಳಿಸುವಂಥದ್ದು, ಇಲ್ಲಿ ಬೋರ್ಡ್ ಹಾಕುವಂಥದ್ದು, ಇದನ್ನೆಲ್ಲ ಮಾಡ್ತೀವಿ ಇವಾಗ ಶಾರ್ಟ್ಲಿ. ಈಗ ನೀವು ಇದನ್ನೆಲ್ಲ ಮಾರ್ಕ್ ಮಾಡ್ಕೊಂಡು ಹೋಗ್ಬಿಡಿ, ನಮ್ದು ಎಷ್ಟೆಷ್ಟು ಜಾಗ ಐತೆ ಅಂತ ನೋಡ್ಬಿಟ್ಟು ಆನಂದ ನಂಗೆ ನಿಮ್ಗೆ ಸಹಾಯ ಮಾಡ್ಬೇಕು. ಏನಪ್ಪಾ ಅಂದ್ರೆ ಇದೆಲ್ಲ ಕಟ್ ಮಾಡಿಸಿ ನೀಟಾಗಿ ಒಂದು ಪಾತ್ವೆ ಥರ ಮಾಡಿಸ್ಬಿಟ್ಟು ಬೋರ್ಡ್ಗಳು ಹಾಕುವಂಥದ್ದು.
ಮಾಡ್ಸೋಣ.
ನಮ್ದು ಎಲ್ಲೆಲ್ಲಿ ಜಾಗ ಐತೆ ಇಲ್ಲಿ ನಾಲ್ಕೈದು ಬೋರ್ಡ್ಗಳಿಗೆ ಇದು ನಮ್ಮ ಬೌಂಡ್ರಿ ಇಲ್ಲಿಗೆ, ಇನ್ನು ಎಲ್ಲಿ ನಾವು ಬೆಳಿತಿರ್ತೀವೋ ಅಲ್ಲೇ ಇದೆಲ್ಲ ಮ್ಯಾಕಿಸ್ Parisuddha Tulasi ಬೆಳೀತಿರುವಂಥದ್ದು ಅಂತ ಅಂದ್ಬಿಟ್ಟು ಒಂದು ಬೋರ್ಡ್ ಹಾಕ್ಬಿಟ್ಟು ಒಂದು ಬೋರ್ಡ್ ಹಾಕ್ಬಿಟ್ಟು ಅದ್ರ ಮುಖಾಂತರ ನಾವು ಮಾಡ್ಕೊಂಡು ಹೋಗುವಂಥದ್ದು.
ಅದನ್ನ ರೆಡಿ ಮಾಡ್ಕೊಂಡು ಸರ್ ಇದೆಲ್ಲ.
ಸೊ ಈ ಕಾನ್ಸೆಪ್ಟು ಓಕೆನಾ ಅಮ್ಮ? ನಿಮಗೆ ಏನು ತೊಂದರೆ ಆಗಲ್ವಾ ಈ ಥರ ಬಂದು ಮಾಡೋದಕ್ಕೆ? ನಾನು ಹೇಳ್ತಿರೋದು ಕರೆಕ್ಟ್. ಇನ್ನು ನನ್ನ ಎದುರಿಗೆ ಹೇಳ್ಬೇಡಿ, ನಾನು ಹೋದ್ಮೇಲೆ ಹಿಂದೆ ಬೈಕಬೇಡಿ, ಇವನು ಯಾವನೋ ಬಂದ್ಬಿಟ್ಟ
ಇದ್ರಲ್ಲಿ ಭಯ ಅಂತದ್ದು ಏನಿಲ್ಲ ಬಿಡಿ ಸರ್.
ಹಾ,
ಹಾಂ
ಅದೆಲ್ಲರಿಗೂ ಒಳ್ಳೇದಾಗೋದಕ್ಕೆ ನೀವು ಮಾತಾಡ್ತಾರೆ.
ಅಲ್ವಾ?
ಹೌದೌದು.